ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ರೋಣವಧವನ್ನು ಕೇಳಿ ಧೃತರಾಷ್ಟ್ರನು ದುಃಖಿತನಾಗಿ ಅವನ ಗುಣಗಳನ್ನು ಕೊಂಡಾಡಿದುದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಏನಾಶ್ಚರ್ಯವಿದು! ಆ ದ್ರೋಣನಾದರೂ ಸರ್ವಾಸ್ತ್ರ ನಿಪುಣನು, ಶಸ್ತ್ರಧಾರಿಗಳಲ್ಲಿ ಅವನನ್ನು ಮೀರಿಸಿದವರೇ ಇಲ್ಲ. ಅವನು ಯಾವ ಸ್ಥಿತಿಯಲ್ಲಿದ್ದಾಗ ಹೇಗೆ ಶತ್ರುಗಳಿಂದ ಕೊಲ್ಲಲ್ಪಟ್ಟನು? ಆಗ ಅವನು ಏನನ್ನು ಮಾಡುತ್ತಿದ್ದನು? ಯುದ್ಧ ಕಾಲದಲ್ಲಿ ಅವನ ರಥವೇನಾದರೂ ಮುರಿದು ಬಿದ್ದಿತೆ? ಬಾಣ ಪ್ರಯೋಗ ಮಾಡುತ್ತಿದ್ದಾಗ ಅವನ ಧನುಸ್ಸೇನಾದರೂ ತುಂಡಾಗಿತೆ? ತಾನು ಮೃತ್ಯುವಿನ ಬಾಯಿಗೆ ಬೀಳಬೇಕಾದುದರಿಂದ ಅವನೇ ಯುದ್ಧದಲ್ಲಿ ಎಚ್ಚರ ತಪ್ಪಿದ್ದನೆ. ಎಂತಹವರಿಗೂ ದುರ್ಜಯ ನೆನೆಸಿದ ಆ ದ್ರೋಣನನ್ನು ದೃಷ್ಟದ್ಯುಮ್ನನು ಹೇಗೆ ತಾನೇ ಕೊಂದನು? ಆ ದ್ರೋಣನಾದರೂ ಶತ್ರುಗಳಾರು ತನ್ನೆದಿರಾಗಿಯೇ ನಿಲ್ಲದಂತೆ ಎಡಬಿಡದೆ ಸಾವಿರಾರು ಬಾಣಗಳನ್ನು ಪ್ರಯೋಗಿಸಬಲ್ಲ ಹಸ್ತವೇಗವುಳ್ಳವನು, ಬ್ರಾಹ್ಮಣ ಶ್ರೇಷ್ಠನು, ಮಹಾಧೀಮಂತನು, ವಿಚಿತ್ರವಾಗಿ ಯುದ್ಧ ಮಾಡತಕ್ಕವನು, ಎಷ್ಟು ದೂರಕ್ಕಾದರೂ ಬಾಣಗಳನ್ನು ಬಿಡತಕ್ಕವನು, ಜಿತೇಂದ್ರಿಯನು, ಅಸ್ತ್ರ ಯುದ್ಧಗಳಲ್ಲಿ ಪಾರಂಗತನು, ದಿವ್ಯಾಸ್ತ್ರಗಳನ್ನೆಲ್ಲ ಬಲ್ಲವನು. ಅವನು ಯುದ್ಧದಲ್ಲಿ ಎಚ್ಚರ ತಪ್ಪುವವನೂ ಅಲ್ಲ. ಎಷ್ಟು ಭಯಂಕರ ಕಾರ್ಯಗಳನ್ನೆಲ್ಲ ನಡೆಸಿದ ಆ ಮಹಾರಥನನ್ನು ಅತ್ಯಲ್ಪನಾದ ಆ ಪಾಂಚಾಲನ ಮಗನು ಹೇಗೆ ತಾನೇ ಕೊಂದನು? ಸಂಜಯ, ಇದನ್ನು ನೋಡಿದರೆ ಲೋಕದಲ್ಲಿ ಪೌರುಷವೇನು ಕೆಲಸಕ್ಕೆ ಬಾರದು, ದೈವವೇ ಬಲವತ್ತರವೆಂದು ವ್ಯಕ್ತವಾಗುವುದು. ದ್ರೋಣನು ಆ ಪಾರ್ಷತನಿಂದ, ಅಂದರೆ ಆ ದೃಷ್ಟದ್ಯುಮ್ನಿಂದ ಹತನಾದನೆಂದು ಹೇಳಿದೆಯಲ್ಲವೇ? ತಾಪನ, ಶೋಷಣ, ಮೋಹನ, ಮಾರಣಗಳೆಂಬ ನಾಲ್ಕು ಬಗೆಯ ಅಸ್ತ್ರಗಳಿಗೂ ನಿಧಿಯಾಗಿ ಧನುರ್ಧಾರಿಗಳೆಲ್ಲರಿಗೂ ಆಚಾರ್ಯನೆನಿಸಿದ ಆ ಮಹಾತ್ಮನೇ ಯುದ್ಧದಲ್ಲಿ ಹತನಾದುದನ್ನು ಕೇಳಿ ನನ್ನ ದುಃಖಕ್ಕೆ ಕೊನೆಯೇ ಇಲ್ಲದಂತಾಗಿದೆ. ಸುವರ್ಣಾಲಂಕೃತವಾಗಿ ಹುಲಿಯ ಚರ್ಮದಿಂದ ಹೊದಿಸಲ್ಪಟ್ಟ ಸುವರ್ಣ ರಥವನ್ನೇರಿ ಯುದ್ಧ ಮಾಡುತ್ತಿದ್ದ ಆ ದ್ರೋಣನ ವಧವನ್ನು ಕೇಳಿಯೂ ನಾನು ಇನ್ನೂ ಬದುಕಿರುವೆನಲ್ಲವೇ? ಸಂಜಯ, ಲೋಕದಲ್ಲಿ ಇತರರಿಗಾಗಿ ದುಃಖಪಟ್ಟು ಯಾವನೂ ಸಾಯುವುದಿಲ್ಲವೆಂದೇ ನನಗೆ ತೋರುವುದು. ಆ ದ್ರೋಣನ ವಧವನ್ನು ಕೇಳಿಯೂ ನನ್ನ ಪ್ರಾಣವು ಹೋಗದಿರುವುದಲ್ಲ. ನನ್ನ ಹೃದಯವು ಕರ್ಗ ಕಗ್ಗಲ್ಲಿನಿಂದಲೇ ನಿರ್ಮಿತವಾಗಿರಬೇಕೆಂದು ತೋರುವುದು. ಇಲ್ಲದಿದ್ದರೆ ಆ ದ್ರೋಣ ವಧವನ್ನು ಕೇಳಿದೊಡನೆ ನನ್ನ ಹೃದಯವು ಶತಸಹಸ್ರ ಭಾಗವಾಗಿ ಭೇದಿಸಿ ಹೋಗಬೇಕಾಗಿದ್ದಿತು. ಆಹಾ, ಬ್ರಹ್ಮವಿದ್ಯೆಯಲ್ಲಿ, ದೈವ ವಿದ್ಯೆಯಲ್ಲಿ, ಅಸ್ತ್ರವಿದ್ಯೆಯಲ್ಲಿ ಬ್ರಾಹ್ಮಣರಾಗಲಿ ರಾಜಪುತ್ರರಾಗಲಿ ವಿಷಯ ಗ್ರಹಣವನ್ನೇ ವಿಷಯ ಗ್ರಹಣಕ್ಕಾಗಿ ಯಾವನನ್ನೇ ಉಪಾಸಿಸುತ್ತಿದ್ದರು ಅಂಥವನು ಹೇಗೆ ತಾನೇ ಮೃತ್ಯುವಿನ ಕೈಗೆ ಸಿಕ್ಕಿಬಿಟ್ಟನು?
ಸಮುದ್ರವು ಒಣಗಿದಂತೆಯೂ ಮೇರು ಪರ್ವತವು ತನ್ನ ಸ್ಥಳವನ್ನು ಬಿಟ್ಟು ಕದಲಿದಂತೆಯೂ ಆಕಾಶದಿಂದ ಸೂರ್ಯನು ಕೆಳಗೆ ಬಿದ್ದಂತೆಯೂ ಆ ದ್ರೋಣನು ಯುದ್ಧದಲ್ಲಿ ಹತನಾಗಿ ಬಿದ್ದನು ಎಂಬುದು ನನ್ನ ಮನಸ್ಸಿಗೆ ದುಸ್ಸಹವಾಗಿರುವುದು. ದುಷ್ಟರನ್ನು ನಿವಾರಿಸಿ ಧಾರ್ಮಿಕರನ್ನು ರಕ್ಷಿಸುತ್ತಿದ್ದ ಆ ಮಹಾತ್ಮನು ಲೋಭಿಯಾದ ನನ್ನ ಮಗನಿಗಾಗಿ ತನ್ನ ಪ್ರಾಣಗಳನ್ನೇ ತೊರೆದು ಬಿಟ್ಟನಲ್ಲ. ಮೂಢರಾದ ನನ್ನ ಮಕ್ಕಳು ಯಾವನ ಪರಾಕ್ರಮದಲ್ಲಿಯೇ ತಮ್ಮ ಜಯದ ಆಸೆಯನ್ನು ಇಟ್ಟುಕೊಂಡಿದ್ದರು, ಶುಕ್ರ ಬೃಹಸ್ಪತಿಗಳಿಗೆ ಸಮಾನವಾದ ಬುದ್ಧಿಯುಳ್ಳ ಆ ದ್ರೋಣನು ಯುದ್ಧದಲ್ಲಿ ಹೇಗೆ ತಾನೇ ಕೊಲ್ಲಲ್ಪಟ್ಟನು? ಅವನು ಎಲ್ಲ ಯೋಧರ ಗುಣಗಳಿಗೂ ನೆಲೆಯೆನಿಸಿಕೊಂಡು ಮಹಾತೇಜಸ್ವಿ ಎನಿಸಿದ್ದವನು. ಯಾವನಿಗೆ ಮೃತ್ಯುವು ಕೈವಶವಾಗಿರಬೇಕು ಅಂತಹವನು ಮೃತ್ಯುವಶನಾದುದು ಹೇಗೆ? ಅವನ ರಥಕ್ಕೆ ಹೂಡಿದ ಶೋಣಿತಾಶ್ವಗಳು ಬಹಳ ಬಲಾಢ್ಯಗಳು, ಒಳ್ಳೆ ದೇಹಪುಷ್ಟಿಯುಳ್ಳವು, ವಾಯುವೇಗವುಳ್ಳವು, ಎತ್ತರವಾದ ಎತ್ತರವಾದ ಆಕೃತಿಯಿಂದಲೂ ಯುದ್ಧದಲ್ಲಿ ಎಂತಹ ಶಸ್ತ್ರಾಸ್ತ್ರ ಪ್ರಯೋಗಗಳಿಗೂ ಜಗ್ಗದ ದೃಢ ದೇಹದಿಂದಲೂ ಗಂಭೀರ ಧ್ವನಿಯಿಂದಲೂ ಕೂಡಿದವುಗಳು. ಸಾರಥಿಗೆ ಅಡಗಿದ್ದು ಸಾರಥಿಗೆ ಅಡಗಿದ್ದು ಚೆನ್ನಾ ಅಂದರೆ ಸಾರಥಿಯ ನಿಯಂತ್ರಣದಲ್ಲಿದ್ದು ಚೆನ್ನಾಗಿ ರಥವನ್ನು ಎಳೆಯತಕ್ಕವುಗಳು. ಯುದ್ಧದಲ್ಲಿ ಯಾವಾಗಲೂ ಹೆದರತಕ್ಕವುಗಳಲ್ಲ. ಗಾನೆಗಳ ಗರ್ಜನೆ, ಶಂಖ ದುಂದುಬಿ ಮೊದಲಾದ ಯುದ್ಧವಾದ್ಯ ಧ್ವನಿ, ನಾಣನ್ನು ತಟ್ಟುವ ಧ್ವನಿ, ಶಸ್ತ್ರಗಳ ಮತ್ತು ಶರವರ್ಷಗಳ ಘೋಷಗಳು ಇವನ್ನೆಲ್ಲ ಸಹಿಸಿಕೊಂಡು ಯುದ್ಧದಲ್ಲಿ ಸ್ಥಿರವಾಗಿರತಕ್ಕವುಗಳು. ಉಸಿರು ಕಟ್ಟುವುದರಲ್ಲಿಯೂ ಕಷ್ಟದ ಕಷ್ಟ ಸಹನದಲ್ಲಿಯೂ ಅಸಮಾನ ಶಕ್ತಿಯುಳ್ಳವುಗಳು. ಶತ್ರು ಜಯದಲ್ಲಿ ಆತುರವುಳ್ಳವುಗಳು. ಅಂತಹ ಕುದುರೆಗಳು ಯುದ್ಧದಲ್ಲಿ ಪರಾಜಿತವಾದುವೆ. ರುಕ್ಮರಥನೆನಿಸಿದ ದ್ರೋಣನ ಆ ರಥಾಶ್ವಗಳಿಗೆ ಎಷ್ಟು ವೀರರು ಬೆಂಗಾವಲಾಗಿದ್ದರು. ಅಂತಹ ಕುದುರೆಗಳೇ ಪಾಂಡವ ಸೈನ್ಯವನ್ನು ದಾಟಲಾರದೆ ಹೋದುವೆಂದರೆ ನನಗೇನು ಅತ್ಯಾಶ್ಚರ್ಯವಾಗಿದೆ. ಸತ್ಯ ಪರಾಕ್ರಮನೆನಿಸಿದ ಆ ಭಾರದ್ವಜನು ತನ್ನ ರುಕ್ಮರಥದಲ್ಲಿ ಕುಳಿತು ಏನನ್ನು ತಾನೇ ಮಾಡಿದನು? ಪರಮಾಚಾರ್ಯನೆನಿಸಿದ ಯಾವನ ವಿದ್ಯೆಯನ್ನೇ ಅವಲಂಬಿಸಿ ಕೇವಲ ಧನುರ್ಧಾರಿಗಳೆಲ್ಲ ಜೀವಿಸುತ್ತಿದ್ದರು, ಅಂತಹ ಬಲಾಢ್ ಬಲಾಢ್ಯನು ಸತ್ಯಸಂಧನೂ ಆದ ದ್ರೋಣನು ಆಗಿನ ಯುದ್ಧದಲ್ಲಿ ಏನೇನು ಕಾರ್ಯಗಳನ್ನು ಮಾಡಿದನು? ಸ್ವರ್ಗಕ್ಕೆ ದೇವೇಂದ್ರನಂತೆ ಧನುರ್ಧಾರಿಗಳಿಗೆಲ್ಲ ಪ್ರಧಾನನೆನಿಸಿ ಭಯಂಕರ ಕಾರ್ಯಗಳನ್ನು ನಡೆಸತಕ್ಕ ಆ ದ್ರೋಣನನ್ನು ಯುದ್ಧದಲ್ಲಿ ಯಾರು ಯಾರು ಎದುರಿಸಿ ನಿಂತರು? ದಿವ್ಯಾಸ್ತ್ರ ವಿಶಾರದನಾದ ಆ ರುಕ್ಮರಥನನ್ನು ಕಂಡೊಡನೆ ಪಾಂಡವರು ಭಯಪಟ್ಟು ಓಡಲಿಲ್ಲವೇ? ಧರ್ಮರಾಜನೇ ತನ್ನ ತಮ್ಮಂದಿರೊಡನೆಯೂ ಸಮಸ್ತ ಸೈನ್ಯಗಳೊಡನೆಯೂ ಸೇರಿ ಪಾಂಚಾಲರನ್ನು ಮುಂದೆ ಬಿಟ್ಟುಕೊಂಡು ಆ ದ್ರೋಣನನ್ನು ಸುತ್ತಲೂ ಮುತ್ತಿಕೊಂಡು ಕೊಂದನೇನು? ಅರ್ಜುನನು ತಮ್ಮ ನಮ್ಮ ಕಡೆಯ ಇತರ ರಥಿಕರನ್ನೆಲ್ಲ ತನ್ನ ಬಾಣಗಳಿಂದ ತಡೆದು ನಿಲ್ಲಿಸಿರುವಾಗ ಪಾಪಕರ್ಮಿಯಾದ ಪಾಂಚಾಲನು ಅಕಸ್ಮಾತ್ತಾಗಿ ಮೇಲೆ ಬಿದ್ದು ಅವನನ್ನು ಕೊಂದಿರಬೇಕು. ಇದು ಹೊರತು ಮಹಾ ತೇಜಸ್ವಿಯಾದ ಆ ದ್ರೋಣನನ್ನು ಕೊಲ್ಲುವಂತಹ ಕ್ರೂರನು ಬೇರೊಬ್ಬನಿರುವನೆಂದೇ ನನಗೆ ತೋರುವುದಿಲ್ಲ. ಅರ್ಜುನನನ್ನು ಬೆಂಬಲವಾಗಿಟ್ಟುಕೊಂಡೇ ಕ್ರೂರನಾದ ದೃಷ್ಟದ್ಯುಮ್ನನು ಆ ದ್ರೋಣನನ್ನು ವಧಿಸಿರಬೇಕು. ಒಂದು ವೇಳೆ ಧರ್ಮರಾಜನೇ ಬೇರೆ ಕೌರವ ಸೈನ್ಯಗಳನ್ನೆಲ್ಲ ಅಲಕ್ಷ್ಯವಾಗಿ ಬಿಟ್ಟು ಆ ದ್ರೋಣನನ್ನು ಎದುರಿಸಿ ಹೊಡೆದಿರಬಹುದೇ?
ಅಲ್ಪ ಬುದ್ಧಿಯುಳ್ಳ ಪಾಂಚಾಲರು, ಕೇಕಯರು, ಚೇದಿಗಳು, ಕಾರುಷರು, ಮತ್ಸ್ಯರು, ಇನ್ನೂ ಇತರ ರಾಜರು ಇರುವೆಗಳು ಮಹಾಸರ್ಪವನ್ನು ಹೇಗೋ ಹಾಗೆ ಆ ಏಕಕಾಲದಲ್ಲಿ ಆ ಆಚಾರ್ಯನನ್ನು ಸುತ್ತಲೂ ಮುತ್ತಿಕೊಂಡು ಅವನು ಹಿಂದು ಮುಂದು ತೋರದೆ ವ್ಯಾಕುಲಗೊಂಡಿದ್ದಾಗ ಯಾವನೋ ಅಕಸ್ಮಾತ್ತಾಗಿ ಮೇಲೆ ಬಿದ್ದು ಕೊಂದಿರಬೇಕು. ಯುದ್ಧದಲ್ಲಿ ಬೇರೊಬ್ಬರಿಗೆ ದುಷ್ಕರವಾದ ಕಾರ್ಯಗಳನ್ನು ನಡೆಸುವುದರಲ್ಲಿ ಆತುರಗೊಂಡಿದ್ದ ಆ ದ್ರೋಣನನ್ನು ಯಾವನೋ ಕ್ರೂರನು ಅಕಸ್ಮಾತ್ತಾಗಿ ಮೇಲೆ ಬಿದ್ದು ಕೊಂದನೆಂದೇ ತೋರುವುದು. ಯಾವನೋ ನಾಲ್ಕು ವೇದಗಳನ್ನು, ಅದರ ಅಂಗಗಳನ್ನು, ಪುರಾಣೇತಿಹಾಸಗಳನ್ನು ಓದಿ ನದಿಗಳಿಗೆ ಸಮುದ್ರವು ಹೇಗೋ ಹಾಗೆ ಬ್ರಾಹ್ಮಣರಿಗೆಲ್ಲ ಪ್ರತಿಷ್ಠೆಯೆನಿಸಿಕೊಂಡಿದ್ದನು. ಯಾವನಲ್ಲಿ ಕ್ಷತ್ರಿಯ ಬಲ ಬ್ರಹ್ಮಬಲಗಳೆರಡೂ ಕಲೆತಿದ್ದವು ಅಂತಹವನು ಯುದ್ಧದಲ್ಲಿ ಹೇಗೆ ತಾನೇ ಹತನಾದನು? ಆ ದ್ರೋಣನು ಗರ್ವಿಷ್ಠರನ್ನೆಲ್ಲ ಅಡಗಿಸಿ ಕಣ್ಣಿಲ್ಲದವರಿಗೆ ಕಣ್ಣಾಗಿದ್ದನು. ಅಹಂಕಾರಿಗಳಲ್ಲಿ ಅಹಂಕಾರಿಯಾಗಿ ಧಾರ್ಮಿಕರಲ್ಲಿ ಧಾರ್ಮಿಕನಾಗಿದ್ದವನು. ಬ್ರಾಹ್ಮಣನು ವಯೋವೃದ್ಧನೂ ಆದ ಆತನಿನ್ ಆತನಿಗೆ ಶಸ್ತ್ರದಿಂದ ಕೊಲೆ ಎಂದರೇನು? ಸಂಜಯ, ಹಿಂದೆ ಆಗಾಗ ನಾನು ಪಾಂಡವರನ್ನು ಎಷ್ಟೋ ಕಷ್ಟಕ್ಕೆ ಈಡು ಮಾಡಿದೆನು. ಅವರ ವಿಷಯದಲ್ಲಿ ನಾನು ಕೋಪದಿಂದ ಮಾತಾಡಿರುವೆನು. ದ್ರೋಣನು ಅದನ್ನೆಲ್ಲ ಸಹಿಸುತ್ತಿದ್ದನು. ಕಷ್ಟಕ್ಕೆ ಯೋಗ್ಯರಲ್ಲದವರನ್ನು ನಾನು ಕಷ್ಟಪಡಿಸಿದೆನು. ಆ ನನ್ನ ಕರ್ಮಕ್ಕೆ ಇದೇ ಫಲವು. ಎಲ್ಲ ಧನುರ್ಧಾರಿಗಳು ಲೋಕದಲ್ಲಿ ಯಾವನ ಕಾರ್ಯವನ್ನು ಹಿಂಬಾಲಿಸಿ ಜೀವಿಸುತ್ತಿದ್ದರು ಅಂತಹ ಸುಕೃತಿಯು ಸತ್ಯಸಂಧನೂ ಆದ ದ್ರೋಣನು ಕೇವಲ ರಾಜ್ಯ ಸಂಪತ್ತಿಗಾಗಿ ಆಸೆಗೊಂಡ ಆ ಪಾಂಡವರಿಂದ ಹೇಗೆ ತಾನೇ ಕೊಲ್ಲಲ್ಪಟ್ಟನು? ಸ್ವರ್ಗದಲ್ಲಿ ದೇವೇಂದ್ರನಂತೆ ಭೂಲೋಕಕ್ಕೆಲ್ಲ ಶ್ರೇಷ್ಠನೆನಿಸಿ ಮಹಾಬಲವೀರ್ಯವುಳ್ಳ ಆ ದ್ರೋಣನು ದೊಡ್ಡ ತಿಮಿಯು ಸಣ್ಣ ಮೀನುಗಳಿಂದ ಕೊಲ್ಲಲ್ಪಟ್ಟ ಹಾಗೆ ಆ ಪಾಂಡವರಿಂದ ಹೇಗೆ ತಾನೇ ವಧಿಸಲ್ಪಟ್ಟನು? ಆ ದ್ರೋಣನು ಎಣೆಯಿಲ್ಲದ ಹಸ್ತವೇಗವುಳ್ಳವನು, ಮಹಾಬಲಾಢ್ಯನು, ದೃಢ ಧನುಸ್ಸುಳ್ಳವನು, ಶತ್ರು ಸಂಹಾರಕನು. ಯುದ್ಧದಲ್ಲಿ ಅವನನ್ನು ಜಯಿಸಬೇಕೆಂದು ಬಂದವರಾರು ಇದುವರೆಗೆ ಬದುಕಿದುದಿಲ್ಲ. ಅವನು ಬದುಕಿರುವವರೆಗೆ ಬ್ರಾಹ್ಮಣರ ವೇದಘೋಷವೊಂದು, ಧನುರ್ಧಾರಿಗಳ ಜಯಘೋಷವೊಂದು, ಇವೆರಡು ಶಬ್ದಗಳು ಯಾವಾಗಲೂ ಅವನನ್ನು ಬಿಟ್ಟು ಅಗಲಿದುದೇ ಇಲ್ಲ. ಅವನು ಎಂದಿಗೂ ಎದೆಗುಂದುವವನಲ್ಲ, ಪುರುಷ ವ್ಯಾಘ್ರನು, ಅಕಾರ್ಯಗಳಿಗೆ ಲಜ್ಜಿಸತಕ್ಕವನು, ಎಲ್ಲಿಯೂ ಪರಾಜಯ ಹೊಂದದವನು. ಧನುರ್ಧಾರಿಗಳಿಗೆಲ್ಲ ಆತನು ಪರಮಾಚಾರ್ಯನು. ಅಂಥವನನ್ನು ಇತರ ರಥಿಕರು ಕೊಂದರು ಎಂಬುದು ಹೇಗೆ? ಸಂಜಯ, ದ್ರೋಣನು ಹತನಾದನೆಂದರೆ ನಾನು ನಂಬಲಾರೆನು. ಅವನು ತ್ರೈಲೋಕ್ಯವನ್ನೇ ಎದುರಿಸಿ ಯುದ್ಧ ಮಾಡಬಲ್ಲವನು. ಅವನ ಯಶಸ್ಸನ್ನು ಅವನ ಬಲವನ್ನು ಯಾರೂ ಮೀರಿಸಲಾರರು. ಯುದ್ಧದಲ್ಲಿ ಅವನನ್ನು ಜಯಿಸಲು ಯಾವನು ತಾನೇ ಸಮರ್ಥನು? ಅವನು ಬ್ರಹ್ಮವಿದ್ಯೆಯಲ್ಲಿ ಸಾಕ್ಷಾತ್ ಬ್ರಹ್ಮನಿಗೆ ಸಮಾನನು, ಕ್ಷತ್ರ ಬಲದಲ್ಲಿ ನಾರಾಯಣನಿಗೆ ಸಾಟಿಯಾದವನು. ರುದ್ರನಿಗೆ ಹೇಗೋ ಹಾಗೆ ಬ್ರಾಹ್ಮಣ ಕ್ಷತ್ರಿಯ ಶಕ್ತಿಗಳೆರಡು ಅವನ ವಶವಾಗಿದ್ದವು. ಸಂಜಯ, ಈ ಅನರ್ಥಕ್ಕೆ ನನಗೆ ಬೇರೆ ಕಾರಣವೇ ತೋರುವುದಿಲ್ಲ. ಆ ಯುಧಿಷ್ಠಿರನ ತಪೋಬಲವೇ ನಮ್ಮ ಕಡೆಯ ರಾಜರನ್ನು, ಅವರ ಚತುರಂಗ ಸೈನ್ಯಗಳನ್ನು, ಎಲ್ಲ ಕುರುಸೈನ್ಯಗಳನ್ನು ಕೊಲ್ಲುತ್ತಿರುವುದೆಂದು ನನಗೆ ತೋರುವುದು. ಎಲ್ಲ ವೀರರು ನೋಡುತ್ತಿರುವಾಗ ಆ ನೀಚ ದೃಷ್ಟದ್ಯುಮ್ನನು ಹೇಗೆ ತಾನೇ ಆ ಮಹಾತ್ಮನನ್ನು ಕೊಂದನು? ಸಂಜಯ, ಆ ದ್ರೋಣನು ಯುದ್ಧ ಮಾಡುವಾಗ ಅವನಿಗೆ ಸಹಾಯವಾಗಿ ಅವನ ಮುಂದುಗಡೆಯಲ್ಲಿ ಯುದ್ಧಕ್ಕೆ ನಿಂತವರಾರು? ಅವನು ಕೊಲೆಗೀಡಾದಾಗ ಅವನ ಎಡ ಪಾರ್ಶ್ವಗಳಲ್ಲಿ ಎಡ ಬಲ ಪಾರ್ಶ್ವಗಳಲ್ಲಿ ಯಾರು ಯಾರು ಯಾರಿದ್ದರು? ಆ ವೀರನ ಮುಂಭಾಗದಲ್ಲಿ ಶತ್ರುಗಳನ್ನು ಎದುರಿಸಿದವರಾರು? ಅವನಿಗಾಗಿ ತಮ್ಮ ದೇಹವನ್ನೊಪ್ಪಿಸಿ ಮೃತ್ಯುವಿಗೆ ಈಡಾದವರಾರು? ದ್ರೋಣನಿಗಾಗಿ ಆ ಯುದ್ಧದಲ್ಲಿ ವಿಶೇಷ ಧೈರ್ಯವನ್ನು ತೋರಿಸಿದವರಾರು? ಆ ಯುದ್ಧ ಕಾಲದಲ್ಲಿ ಯಾವ ಯಾವ ಕ್ಷುದ್ರ ಕ್ಷತ್ರಿಯರು ಭಯಪಟ್ಟು ಯುದ್ಧರಂಗದಿಂದ ಓಡಿಹೋದರು? ಅವನನ್ನು ರಕ್ಷಿಸಬೇಕೆಂದು ಬಂದವರಲ್ಲಿ ಶತ್ರುಗಳಿಂದ ಕೊಲ್ಲಲ್ಪಟ್ಟವರಾರು? ಅಯ್ಯೋ, ಅವನು ಎಂದಿಗೂ ಶತ್ರುವಿಗೆ ಬೆನ್ನು ಪಟ್ ಬೆನ್ನು ಪಟ್ಟು ಅಂದರೆ ಬೆನ್ನು ತೋರಿಸಿ ಓಡ ಓಡಿ ಹೋಗುವವನಲ್ಲ. ಅಂತಹ ಎಂತಹ ಆಪತ್ತಿನಲ್ಲಿ ಸಿಕ್ಕಿದಾಗಲೂ ಅವನು ಹಿಂದೆ ಬೀಳುವವನಲ್ಲ. ಅಂತಹವನು ಹೇಗೆ ಶತ್ರುಗಳಿಂದ ಹತನಾದನು? ಲೋಕದಲ್ಲಿ ಆರ್ಯ ಕ್ಷತ್ರಿಯನು ಎಷ್ಟೇ ಆಪತ್ಕಾಲಗಳಲ್ಲಿಯೂ ತನ್ನ ಶಕ್ತಿಗೆ ತಕ್ಕ ಪರಾಕ್ರಮವನ್ನು ತೋರಿಸಲೇಬೇಕು. ಆ ಗುಣವು ದ್ರೋಣನಲ್ಲಿ ಸಂಪೂರ್ಣವಾಗಿ ನೆಲೆಗೊಂಡಿದ್ದಿತು. ನಮ್ಮ ಕಡೆಯವರಲ್ಲಿಯೇ ಅಲ್ಪ ಬುದ್ಧಿಯುಳ್ಳ ಯಾರಾದರೂ ಮೋಸದಿಂದ ಆ ದ್ರೋಣನನ್ನು ಪಾಂಡವರ ಕಡೆಗೆ ಒಪ್ಪಿಸಿಕೊಟ್ಟರೇನು? ಹಾಗೇನೂ ನಡೆದಿಲ್ಲವಷ್ಟೇ. ಅವನನ್ನು ರಕ್ಷಿಸತಕ್ಕವರೇ ಅವನನ್ನು ಕೈಬಿಟ್ಟು ಹೋದಾಗ ಅವನು ಶತ್ರುಗಳಿಂದ ಹತನಾಗಲಿಲ್ಲವಷ್ಟೇ. ಸಂಜಯ, ನೀಚನಾದ ದೃಷ್ಟದ್ಯುಮ್ನನು ಆ ವೃದ್ಧ ಬ್ರಾಹ್ಮಣನನ್ನು ಕೊಲ್ಲುತ್ತಿರುವಂತೆಯೂ ಅಮಿತ ತೇಜಸ್ವಿಯಾದ ಅಶ್ವತ್ಥಾಮನು ಅವನನ್ನು ತಡೆಯುತ್ತಿರುವಂತೆಯೂ ಈಗ ನನ್ನ ಕಣ್ಣೆದುರಿಗೆ ಕಾಣುತ್ತಿರುವಂತಿದೆ. ನನ್ನ ಮನಸ್ಸು ಮೋಹಾಕುಲವಾಗುತ್ತಿದೆ. ಸಂಜಯ, ಈ ಸುದ್ದಿಯನ್ನು ಸದ್ಯಕ್ಕೆ ನಿಲ್ಲಿಸು. ನನಗೆ ಮೂರ್ಛೆ ಬರುವಂತಿದೆ. ತಿರುಗಿ ಚೇತರಿಸಿಕೊಂಡ ಮೇಲೆ ಆ ವಿಷಯಗಳನ್ನೆಲ್ಲ ನಿನ್ನಿಂದ ಕೇಳಿ ತಿಳಿಯುವೆನು ಎಂದನು. ಇದು ಒಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.